ಸಿದ್ಧಾರ್ಥ್ಗೆ ಅವ್ನ್ ಬ್ರೈನ್ ವರ್ಕ್ ಮಾಡ್ತಿದ್ಯೋ ಇಲ್ವೋ ಅನ್ನೋದೇ ಗೊತ್ತಾಗ್ಲಿಲ್ಲ ಸಿದ್ಧಾರ್ಥ್ ಎದನ್ನ ಗಟ್ಟಿಯಾಗಿ ತಳ್ಳದ್ಲು ಅವನ ಎದೆ ಕಲ್ಲಿ ಥರ ಗಟ್ಟಿಯಾಗಿದೆ ಅನ್ನೋದ್ನ ಆಯ್ರಾ ಗಮನಿಸಿದ್ಲು ತೆಳ್ಳಗಿದ್ರು ಆಯ್ರಾ ಸ್ಟ್ರೆಂತ್ ಹೇಗಿತ್ತಂದ್ರೆ ಸಿದ್ಧಾರ್ಥ್ಗೆ ಬ್ಯಾಲೆನ್ಸ್ ತಪ್ಪದಂಗಾಗಿ ಅವನಲ್ಲೇ ಇದ್ದ ಸೋಫಾ ಮೇಲೆ ಕುಸ್ತು ಕೂತ ಸಿದ್ಧಾರ್ಥ್ಗೆ ಆಯ್ರಾ ಸ್ಟ್ರೆಂತ್ ನೋಡಿ ಆಶ್ಚರ್ಯ ಆಗಿತ್ತು ಅವನ ಆಶ್ಚರ್ಯದಲ್ಲೇ ಅವಳನ್ನ ನೋಡ್ದ ಸಿದ್ಧಾರ್ಥ್ ಮುಖ ನಾಚಿಕೆಯಿಂದ ಕೆಂಪಾಯ್ತು ಸಿದ್ಧಾರ್ಥ್ನ ತಳ್ಳೋ ಬರದಲ್ಲಿ ಆಯ್ರಾ ಹಾಕಿದ ಗೌನ್ ದಾರ ಲೂಸ್ ಆಗಿತ್ತು ಸಿದ್ಧಾರ್ಥ ತನ್ನ ಹೀಗಾಗಿ ಕೆಕ್ಕರಿಸಿ ನೋಡ್ತಿದ್ದಾನೆ ಅನ್ನೋದು ಅವಳಿಗೆ ಅರ್ಥ ಆಗ್ಲಿಲ್ಲ ಸಿದ್ಧಾರ್ಥ್ ತಡವರ್ಸ್ತ ಮಿಸ್ ಆಯ್ರಾ ನಿಮ್ ಗೌನ್ ಅಂದ ಆಯ್ರಾ ಗಾಬ್ರಿಯಿಂದ ತನ್ನ ಬಟ್ಟೆನ ನೋಡಿದ್ಲು ಅವಳು ಗಟ್ಟಿಯಾಗಿ ಗೌನನ್ನ ಹಿಡಿದು ಸಿಟ್ಟಲ್ಲಿ ಕಿರಿಚ್ತಾ ಅಲ್ಲೇ ಇದ್ದ ಸ್ಟೀಲಿನ ಫ್ಲವರ್ ಬೇಸ್ನ ಸಿದ್ಧಾರ್ಥ್ ಕಡೆ ಎಸೆದ್ ಬಿಟ್ಲು ಒದ್ದ ಹೆಲ್ ಅಂತ ಸಿದ್ಧಾರ್ಥ್ ಕಿರಿಚ್ದ ಆಯ್ರಾಗೆ ಮತ್ತಷ್ಟು ಕೋಪ ಬಂತು ಅವಳು ಅಲ್ಲೇ ಇದ್ದ ಪೇಂಟಿಂಗ್ ಒಂದನ್ನ ಅವನ್ ಕಡೆ ಎಸಿದ್ಲು ಸಿದ್ಧಾರ್ಥ್ಗೆ ಈ ಸರ್ತಿ ಕಿರಿಕಿರಿ ಆಯ್ತು ಅವನ್ ಎದ್ದು ನಿಲ್ಲಕ್ ನೋಡ್ದ ಆಗ ಅವನ್ ಕಾಲು ಅಲ್ಲೇ ಇದ್ದ ಫ್ಲವರ್ ವೇಸ್ಗೆ ತಾಗಿ ಅದು ಉರುಳು ಬಿದ್ದು ಠಳ್ ಅಂತ ಸೌಂಡ್ ಮಾಡ್ತು ಇಲ್ಲಿ ಈ ಗಲಾಟೆ ನಡೀತಿರ್ಬೇಕಾದ್ರೆ ಆತ ಡೋರ್ ಆಚೆ ಮೂರ್ ಜನರು ಸಾಲಾಗಿ ಹೊರಗ್ ನಿಂತಿದ್ರು ಪ್ರೀತಂ ರೋಹನ್ ಸಿಹಿ ಒಳಗಿಂದ ಬರ್ತಿರೋ ಸೌಂಡ್ ಕೇಳಿ ಗಾಬ್ರಿ ಆಗಿದ್ರು ಸಿಹಿ ಮತ್ತು ರೋಹನ್ ಮುಖ ಸಪ್ಗಾಯ್ತು ಈ ಪ್ಲಾನ್ ಕೂಡ ವರ್ಕೌಟ್ ಆಗೋಹಾ ಕಾಣಿಸ್ತಿಲ್ವಲ್ಲ ಅಂತ ಅಂದ್ಕೊಂಡ್ರು ಸಿಹಿ ರೋಹನ್ ಇಬ್ರು ಪ್ರೀತಮ್ ಶರ್ಟ್ ಹಿಡಿದು ಎಳಿತಾ ಕೇಳಿದ್ರು ಅಂಕಲ್ ಮಮ್ಮಿ ಡ್ಯಾಡಿ ಏನ್ ಮಾಡ್ತಿದಾರೆ ಅವ್ರಲ್ಲಿರೋ ಥಿಂಗ್ಸ್ನೆಲ್ಲ ಎಸೆತಾರಾ ಸಿಹಿ ತಲೆ ಸವರಿ ಪ್ರೀತಮ್ ಹೇಳ್ದ ಇಲ್ಲ ಅವರಿಬ್ರು ಯುದ್ಧ ಮಾಡ್ತಿದ್ದಾರೆ ನೀವೇನು ವರಿ ಮಾಡ್ಬೇಡಿ ನಿಮ್ಮ ಅಪ್ಪ ಅಮ್ಮ ಒಂದಾಗ್ಬೇಕು ತಾನೆ ತೆಪ್ಪಗ್ ನಿಂತ್ಕೊಳ್ಳಿ ಸಿಹಿಗೆ ತುಂಬಾ ಟೆನ್ಷನ್ ಆಯ್ತು ಅಂಕಲ್ ಜೋರಕ್ಕೆ ಯಾಕೆ ಯುದ್ಧ ಮಾಡ್ತಾರೆ ಬ್ಯಾಟಲ್ ಗೇಮ್ ಅಲ್ಲಿ ಬರೋ ಯುದ್ಧದಾಗ ನಾವ್ನ ಹೇಗಾದ್ರೂ ನಿಲ್ಸ್ಬೇಕು ಡೋರ್ ಓಪನ್ ಮಾಡಿ ಪ್ಲೀಸ್ ಅಂತ ಸಿಹಿ ಮತ್ತೆ ಅವ್ನ್ ಶರ್ಟ್ ಹಿಡಿದು ಎಳಿಯೋಕ್ ಶುರು ಮಾಡಿದ್ಲು ಪ್ರೀತು ಕೂಲಾಗಿ ಆಗಿ ಗುರು ಹಾಗೇನೋ ಆಗಿಲ್ಲ ನೋಡು ಅವ್ರು ಮೊದ್ಲು ಯುದ್ಧ ಮಾಡಿದ್ರಿಂದ ಅದ್ರ ರಿಸಲ್ಟ್ ನೀವಿಬ್ರು ಇಲ್ಲಿದ್ದೀರಾ ಈಗ ನೀನ್ ಸುಮ್ನೆ ನಿಂತ್ಕೊ ನನ್ ಟೀ ಶರ್ಟ್ ಎಳೆಯೋದ್ನ ನಿಲ್ಸು ಇದು ನನ್ ಫೇವ್ರೆಟ್ ಅನ್ಯಾಯವಾಗಿ ಹಾಳ್ ಮಾಡ್ಬಿಡ ಅಂತ ಹೇಳಿ ಮತ್ತೆ ಪ್ರೀತು ಟೋರ್ಗೆ ಕಿವಿ ಕೊಟ್ಟು ನಿಂತ ಈ ಮಕ್ಳಿಗೆ ಪ್ರೀತು ಹೇಳಿದ್ದು ಏನು ಅರ್ಥ ಆಗ್ಲಿಲ್ಲ ರೋಹನ್ ಸಿಹಿ ಕಡೆ ನೋಡಿ ಡ್ಯಾಡ್ ತುಂಬಾ ಸ್ಟ್ರಾಂಗ್ ಅವ್ರಿಗೆ ಮಾರ್ಷಲ್ ಆರ್ಟ್ಸ್ ಗೊತ್ತಿದೆ ಪಾಪ ಮಮ್ಮಿ ಅವಳಿಗೆ ತುಂಬಾ ಏಟಾಗಿರುತ್ತೇನೋ ಅಂತ ಅಂದ ಸಿಹಿ ತಲೆ ಅಡ್ಡಡ್ಡ ಅಲ್ಲಾಡಿಸ್ತಾ ನೋ ವೇ ನಮ್ ಮಮ್ಮಿ ಕೂಡ ಮಾರ್ಷಲ್ ಆರ್ಟ್ಸ್ ಅಲ್ಲಿ ಎಕ್ಸ್ಪರ್ಟ್ ಗೊತ್ತಾ ಡ್ಯಾಡ್ ಡ್ಯಾಡ್ಗೆ ಸರಿಯಾಗಿ ಪಂಚ್ ಬಿತ್ತಿರುತ್ತೆ ಅಂದ್ಲು ಇಲ್ಲ ಇಲ್ಲ ಡ್ಯಾಡಿನೇ ಸ್ಟ್ರಾಂಗ್ ರೋಹನ್ ಪ್ರೀತು ಟೀ ಶರ್ಟ್ ನ ಈ ಕಡೆಯಿಂದ ಹಿಡಿದು ಎಳಿತಾ ಹೇಳ್ದ ಸಿಹಿ ಆ ಕಡೆಯಿಂದ ಪ್ರೀತು ಟೀ ಶರ್ಟ್ ಹಿಡಿದು ಎಳಿತಾ ನೋನು ಮಮ್ಮಿ ಸ್ಟ್ರಾಂಗ್ ಅವ್ರಿಬ್ರು ಕಿತ್ತಾಡ್ಕೊಳಕ್ ಶುರು ಮಾಡಿದ್ರು ಎಳ್ದು ಎಳ್ದು ಪ್ರೀತಮ್ ಟೀ ಶರ್ಟ್ ಒಂದಿಂಚ್ ಇಂಚ್ ಉದ್ದ ಆಗಿತ್ತು ಪ್ರೀತಂಗೆ ತಲೆ ಹಾಳಾಯ್ತು ಅಥ ಸಿದ್ಧಾರ್ಥ್ ಫ್ಲವರ್ ವೇಸ್ ಕೆಳಕ್ ಹಂಗೆ ಆಯ್ರಾಗೆ ತಾನು ಓವರ್ ಆಗಿ ಬಿಹೇವ್ ಮಾಡ್ತಿದೀನಿ ಅನಿಸ್ತು ಕೂಡ್ಲೆ ಅವಳು ಬಾತ್ರೂಮ್ಗೆ ಓಡಿತು ಟೂ ಮಿನಿಟ್ಸ್ ಒಳಗೆ ಅವಳ ಆಚೆ ಬಂದ್ಲು ಸೋಫಾ ಮೇಲೆ ಕೂತಿದ್ದ ಸಿದ್ಧಾರ್ಥ್ ಮುಖ ಕಂಪ್ಲೀಟ್ ಆಗಿ ರೆಡ್ ಆಗಿತ್ತು ಅವನ್ ಕಣ್ಣಿನ ಪಕ್ಕ ಇರೋ ಮಚ್ಚೆ ಆ ಕೆಂಪಿಂದ ಇನ್ನಷ್ಟು ಡಾರ್ಕ್ ಆಗಿ ಸುಂದರವಾಗಿ ಕಾಣಿಸ್ತಿತ್ತು ಅವನಿಗೆ ಅವಳ ಕಡೆ ನೋಡೋಕೆ ಸಂಕೋಚ ಆಯಿತು ಸಿದ್ಧಾರ್ಥ್ ಒಂದ್ ಕ್ಷಣ ಏನೋ ಯೋಚಿಸಿ ನಂತರ ಅಂದ ಮಿಸ್ ಆಯ್ರಾ ಶರ್ಮಾ ನೀವ್ ತಾನೆ ನನ್ನ ಬಾಡಿಲಿ ಡ್ರಗ್ಸ್ ಸೇರೋ ಹಾಗೆ ಮಾಡಿದ್ದು ಐ ನೋ ವೆರಿ ವೆಲ್ ಇಂತ ಗಿಮಿಕ್ಸ್ ಮಾಡಿ ನನ್ ಮೇಲೆ ಕೈ ಮಾಡಿದಿರಲ್ಲ ವೈ ಅಂತ ಅವ್ನು ಉಪ್ಪು ಗಂಟಿಕ್ಕಿ ಕೇಳ್ದ ಅವನ ಬಾಡಿಲಿ ಡ್ರಗ್ಸ್ ಕಂಟೆಂಟ್ ಇದೆ ಅಂತ ಆಯ್ರ ಅವ್ನ ಬಾಯಿ ಸ್ಮೆಲ್ ತಗೊಂಡಾಗ್ಲೇ ಅರ್ಥ ಮಾಡ್ಕೊಂಡಿದ್ಲು ಮಿಸ್ಟರ್ ನೀವ್ ಮಾತ್ರ ಅಲ್ಲ ನನ್ನ ಬಾಡಿಲೂ ಯಾರೋ ಡ್ರಗ್ಸ್ ಸೇರಿಸಿದ್ದಾರೆ ಇದ್ಯಾವುದು ನಾನು ಮಾಡಿದ್ದಲ್ಲ ಡೋಂಟ್ ಥಿಂಕ್ ಲೈಕ್ ದಾಟ್ ಅಂತ ನಿಟ್ಟುಸ್ರು ಬಿಟ್ಟು ಹೇಳಿದ್ಲು ಆಯ್ರ ನೀನಲ್ಲ ಅಂದರೆ ನಂಬೋರ್ ಯಾರು ಆಯ್ರಾ ಇನ್ನೂ ಡ್ರಾಮಾ ಯಾಕೆ ನಾನು ಒಳಗಡೆ ಬಂದ ತಕ್ಷಣ ಡೋರ್ ಕೂಡ ಲಾಕ್ ಆಗಿದೆ ಇದೆಲ್ಲ ನೀನು ಹೇಳ್ದೆ ಯಾರಾದರೂ ಮಾಡೋಕೆ ಸಾಧ್ಯನಾ ಅಂತ ಕೋಪದಿಂದ ಹೇಳ್ದ ಆಯ್ರಾ ಚಿಕ್ಕೋಳಾಗಿದ್ದಾಗಿಂದ ತುಂಬಾ ಮೆಡಿಸಿನ್ ತಗೋತಿದ್ರಿಂದ ಅವಳಿಗೆ ಈ ಡ್ರಗ್ಸ್ ಅಷ್ಟೇನು ಎಫೆಕ್ಟ್ ಆಗಿರ್ಲಿಲ್ಲ ಅವಳಿಗೆ ರೆಸಿಸ್ಟೆನ್ಸ್ ಬೆಳೆದ್ಬಿಟ್ಟಿತ್ತು ಆದ್ರೂ ಅವಳಿಗೆ ಮೈ ಮರೆಯೋ ಹಾಗಾಗಿತ್ತು ಅವಳು ಜೋರಾಗ್ ತಳ್ದಾಗ ಸಿದ್ಧಾರ್ಥ್ ಶರ್ಟ್ ಮೇಲಿನ ಎರಡು ಬಟನ್ಸ್ ಹರಿದು ಕೆಳಗೆ ಬಿದ್ದಿದ್ಲು ಅದನ್ನ ಗಮನಿಸಿದಾಗ ಒಂದು ಕ್ಷಣಕ್ಕೆ ಅವಳು ಡಿಸ್ಟ್ರಾಕ್ಟ್ ಆದ್ರೂ ಮತ್ತೊಂದು ನಿಮಿಷಕ್ಕೆ ಸರಿ ಹೋದ್ಲು ಆಯ್ರಾಗೆ ಸಿದ್ಧಾರ್ಥ್ ಇನ್ನೋಸೆಂಟ್ ಅಂತ ಅರ್ಥ ಆಗಿತ್ತು ಅವನು ಕಣ್ಮುಚ್ಚಿ ತಲೆ ಹಿಡಿದು ಕೂತಿದ್ದ ನೋಡಿ ಅವಳು ನಿಧಾನ ಕಂದ್ಲು ಅದ್ಯಾರು ಅಂತ ನನಗೆ ಗೊತ್ತಿಲ್ಲ ಬಟ್ ನಮ್ಮಿಬ್ರನ್ನ ಬೇಕಂತ ಹೀಗೆ ಸಿಕ್ಕಾಕ್ಸಿದ್ದಾರೆ ನೀವಿಲ್ಲೇ ಇರಿ ಬಂದೆ ಅಂತ ಹೇಳಿ ಅವಳು ಬೆಡ್ರೂಮಿಗೆ ಹೋದ್ಲು ಅಲ್ಲಿಟ್ಟಿದ್ದ ಲ್ಯಾಪ್ಟಾಪ್ ಆನ್ ಮಾಡ್ಕೊಂಡು ಲಿವಿಂಗ್ ರೂಮ್ಗೆ ತಗೊಂಡ್ ಬಂದ್ಳು ಅವಳನ್ನೇ ನುಂಗೋ ಹಾಗೆ ನೋಡ್ತಿದ್ದ ಸಿದ್ಧಾರ್ಥ್ ಕಡೆ ನೋಡಿ ತನ್ನ ಲ್ಯಾಪ್ಟಾಪ್ನ ಅವನ ಕಡೆ ತಳ್ಳಿ ಸ್ವಲ್ಪ ಇದನ್ನ ನೋಡಿ ಅಂತ ಹೇಳಿದ್ಲು ಯಾಕೆ ನಾನೇನ್ ನೋಡೋದಿದೆ ಅಂತ ಇರಿಟೇಟ್ ಆಗಿ ಕೇಳ್ದ ಸಿದ್ಧಾರ್ಥ್ ಆಯ್ರಾಗೆ ಅವನ್ ಮುಖ ನೋಡಿ ತುಂಬಾ ನಗು ಬಂತು ಅವನ್ ಮಕ್ಕಳ ಹಾಗೆ ಮೂತಿ ದಪ್ಪ ಮಾಡ್ಕೊಂಡು ಕೂತಿದ್ದ ಸಿದ್ಧಾರ್ಥ್ ನೀವು ಹುಡ್ಗೀರ್ನ ಟಚ್ ಮಾಡಿದ ತಕ್ಷಣ ಬ್ಲಾಂಕ್ ಆಗ್ಬಿಡ್ತೀರೇನೋ ಅಲ್ವಾ ನಿಮ್ ತಲೆ ಕೆಲಸ ಮಾಡೋದ್ನೇ ನಿಲ್ಸ್ಬಿಟ್ಟಿದೆ ನಮ್ಗೆ ಡ್ರಗ್ಸ್ ಹಾಕ್ದವ್ರು ಯಾರು ಅಂತ ಗೊತ್ತಿಲ್ಲ ಬಟ್ ಈ ರೂಮ್ ಲಾಕ್ ಮಾಡಿದವರು ಯಾರು ಅಂತ ನೋಡ್ಬಹುದಲ್ಲ ಹೊರಗಡೆ ಸಿ ಇದೆ ತಾನೇ ನಿಮ್ ಪಾಸ್ವರ್ಡ್ ಹಾಕಿ ಲಾಗಿನ್ ಮಾಡಿ ಆಚೆ ಅದ್ ಯಾರಿದ್ದಾರೆ ಅಂತ ನೋಡಿ ಅಂತ ಆಯ್ರಾ ಸರ್ಕಾಸ್ಟಿಕ್ ಆಗಿ ಸ್ಮೈಲ್ ಮಾಡ್ತಾ ಹೇಳಿದ್ಲು ಸಿದ್ಧಾರ್ಥ್ ಕನ್ಫ್ಯೂಸ್ ಆದ ಆಕ್ಚುಲಿ ಅವನಿದೆ ಮಾಡಿದ್ದು ಆಯನೇ ಅಂತ ಫಿಕ್ಸ್ ಆಗ್ಬಿಟ್ಟಿದ್ದ ಈಗ ನೋಡಿದ್ರೆ ಅವಳು ಮಾಡಿಲ್ಲ ಅನ್ನೋದಕ್ಕೆ ಪ್ರೂಫ್ ತೋರ್ಸಕ್ ರೆಡಿ ಆಗಿದಾಳಲ್ಲ ಅಂತ ಅವ್ನ ಅಂದ್ಕೋತಾ ಲ್ಯಾಪ್ಟಾಪ್ ಕೈಗೆ ಎತ್ಕೊಂಡ ಒಂದ್ ರೀತಿ ಅಸಹನೆಯಿಂದ ಅವನ್ ಪಾಸ್ವರ್ಡ್ ಟೈಪ್ ಮಾಡಿ ಒಂದ್ಸರಿ ಆಯ್ರಾನ ಡೀಪ್ ಆಗಿ ನೋಡಿ ಎಂಟರ್ ಪ್ರೆಸ್ ಮಾಡ್ದ ಸ್ಕ್ರೀನ್ ಮೇಲೆ ಟಾಪ್ ಫ್ಲೋರ್ ಫುಟೇಜಸ್ ಬಂತು ಆಯ್ರಾ ರೂಮ್ ಮುಂದ್ಗಡೆ ಮೂರ್ ಜನ ನಿಂತಿದ್ರು ಅವ್ರ ಮುಖ ಮಾತ್ರ ಕಾಣಿಸ್ತಿರ್ಲಿಲ್ಲ ಮೂವರು ಡೋರ್ಗೆ ಒತ್ತಿ ನಿಂತ್ಕೊಂಡಿದ್ರು ಮೋಸ್ಟ್ಲಿ ಒಳಗಡೆ ಏನ್ ನಡೀತಿದೆ ಅನ್ನೋ ಸೌಂಡ್ನ ಅನ್ಸೋ ಹಾಗಿತ್ತು ಅವ್ರ ಬಿಹೇವಿಯರ್ ಆ ಮೂರ್ ಜನರಲ್ಲಿ ಇಬ್ರು ಮಕ್ಕಳಿದ್ರು ಆ ಮಕ್ಕಳಿಬ್ರು ನಾರ್ಮಲ್ ಮಕ್ಕಳಿಗಿಂತ ಸ್ವಲ್ಪ ಬ್ರೈಟ್ ಕಿಡ್ಸ್ ಆಗಿದ್ರು ಹೊರಗಡೆ ಸಿ ಸಿಟಿವಿ ಇದೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತು ಸೊ ಅವ್ರು ಯಾವಾಗ ಆಚೆ ಬರ್ಬೇಕಂದ್ರು ಹ್ಯಾಟ್ ಹಾಕೊಳ್ತಿದ್ರು ಇಲ್ಲ ಮಾಸ್ಕ್ ಹಾಕೋತಿದ್ರು ಇವತ್ತು ಅವರಿಬ್ರು ಹ್ಯಾಟ್ ಹಾಕೊಂಡಿದ್ರು ಸೊ ಅವ್ರ ಮುಖ ಕಾಣಿಸ್ತಿರ್ಲಿಲ್ಲ ಆ ಹಾಲ್ನಲ್ಲಿ ಹಾಕಿದ್ದ ಹಾಕಿದ ಕ್ಯಾಮ್ರಾ ರೆಸಲ್ಯೂಷನ್ ಕೂಡ ತುಂಬಾ ಲೋ ಇತ್ತು ಸೊ ಅವರಿಗೆ ಆ ಮಕ್ಕಳು ಯಾರು ಅನ್ನೋದು ಫೈಂಡ್ ಔಟ್ ಮಾಡೋದು ಕಷ್ಟ ಆಯ್ತು ಅವರಿಬ್ರು ಸೇಮ್ ಹೈಟ್ ಇದ್ರು ಮತ್ತೆ ಅವ್ರ ಸೈಜ್ ಕೂಡ ಸೇಮ್ ಇತ್ತು ಅವ್ರು ತುಂಬಾ ಡೀಪ್ ಆಗಿ ಅಬ್ಸರ್ವ್ ಮಾಡಿದ್ರು ಫೈನಲಿ ಸಿದ್ಧಾರ್ಥ್ ಅಂದ ಇಲ್ಲಿರೋದು ರೋಹನ್ ಅನ್ಸುತ್ತೆ ಅವ್ನ್ ನನ್ನ ಮಗ ಆಯ್ರಾ ಓರೆಗಣ್ಣಲ್ಲಿ ಸಿದ್ಧಾರ್ಥ್ ನೋಡಿ ಸಾಕ್ ಸುಮ್ನಿರಿ ನೀವಿನ್ನೂ ಬ್ಲೈಂಡ್ ಆಗೇ ಇದ್ದೀರಾ ಹೇಗೆ ಇಸ್ ಮೈ ಡಾಟರ್ ಸಿಹಿ ಅವಳು ಅಂತ ಹೇಳಿದ್ಲು ಸಿಹಿ ಮುಖ ಕಾಣಿಸ್ತೇ ಇದ್ರು ಸ್ಪೈಡರ್ ಮ್ಯಾನ್ ಪೇಂಟಿಂಗ್ ಇರೋ ಡ್ರೆಸ್ ಇಂದ ಅವಳು ಸಿಹಿ ಅಂತ ಆಯ್ರಾ ಫೈಂಡ್ ಔಟ್ ಮಾಡಿದ್ಲು ಸಿದ್ಧಾರ್ಥ್ ನಂಬೋಕಾಗ್ದೆ ನೀ ನಿಜ ಹೇಳ್ತಿದೀಯಾ ನಂಗೇನೋ ಅವ್ನ ರೋಹನ್ ಅನಿಸ್ತಿದೆ ಅಂತ ಹೇಳ್ದ ಆಯ್ರಾ ಮತ್ತೆ ಹೇಳಿದ್ಲು ಆ ಮಕ್ಳ ಮಧ್ಯೆ ನಿಂತಿರೋದು ನಿಮ್ ಮುದ್ದಿನ ತಮ್ಮ ಪ್ರೀತಂ ಭರತ್ವಾಜ್ ಅಂತ ಹೇಳಿದ್ಲು ಸಿದ್ಧಾರ್ಥ್ಗೆ ಪ್ರೀತಮ್ನ ನೋಡಿ ಸಖತ್ ಕೋಪ ಬಂತು ಅವ್ನ ಚಚ್ಚೆ ಹಾಕಬೇಕು ಅನ್ನಷ್ಟು ಕೋಪ ಬಂದ್ರೂ ಕಷ್ಟಪಟ್ಟ ತಡ್ಕೊಂಡ ಅತ್ತ ಸಿಹಿ ರೋಹನ್ ಡ್ಯಾಡ್ ಸ್ಟ್ರಾಂಗ ಮಾಮ್ ಸ್ಟ್ರಾಂಗ ಅನ್ನೋ ಜಗಳದಲ್ಲಿ ಪ್ರೀತಮ್ ಟೀ ಶರ್ಟ್ ನ ಎಳ್ದಾಡಿ ಇಷ್ಟುದ್ದ ಮಾಡಿದ್ರು ಪ್ರೀತಂ ಕಿರಿಕಿರಿಲಿ ಸ್ಟಾಪ್ ಇಟ್ ನೀವ್ ಮೊದಲು ನನ್ನ ಟೀ ಶರ್ಟ್ ಬಿಡಿ ದೂರ ನಿಂತ್ಕೊಳ್ಳಿ ಇಲ್ಲ ಅಂದ್ರೆ ನನ್ನ ಅಣ್ಣಂಗೆ ನಿಮ್ ವಿಷಯ ಈಗ್ಲೇ ಹೇಳ್ತೀನಿ ಅಂತ ಬ್ಲ್ಯಾಕ್ ಮೇಲ್ ಮಾಡೋ ಹಾಗಂದ ರೋಹನ್ ಸಪ್ಪೆ ಮುಖ ಮಾಡಿಕೊಂಡು ಬೇಡ ಅಂಕಲ್ ಐ ಆಮ್ ರಿಯಲಿ ಸಾರಿ ಅಜ್ಜಿ ಆಪ್ರೇಷನ್ ಆದ್ಮೇಲೆ ನಾನೇ ಮಮ್ಮಿ ಡ್ಯಾಡ್ಗೆ ಈ ವಿಷಯ ಹೇಳ್ತೀನಿ ಅಲ್ಲಿವರೆಗೂ ಹೇಳಬೇಡಿ ಅಂತ ತಲೆ ತಗ್ಸಿ ಹೇಳ್ದ ಆದರೆ ಅದೇ ಟೈಮ್ಗೆ ಅವ್ರು ನಿಂತಿದ್ದ ಡೋರ್ ಶೇಕ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು ಮತ್ತೆ ಡೋರ್ ಒಳಗಡೆಯಿಂದ ಸಿದ್ಧಾರ್ಥ್ ಕಂಚಿನ ಕಂಠ ಕೇಳಿಸ್ತು ಪ್ರೀತಮ್ ಓಪನ್ ದ ಡೋರ್ ನಿನ್ ಡೋರ್ ಓಪನ್ ಮಾಡಿಲ್ಲ ಅಂದ್ರೆ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ ಅಂತ ಅವ್ನು ಜೋರಾಗಿ ಕೂಗ್ದ ಅಲ್ಲಿ ನಿಂತಿದ್ದ ಮೂರ್ ಜನ ಬೆಚ್ಚಬಿದ್ರು ಅವ್ರ ಹಾರ್ಟ್ ಬಿಟ್ ಒಂದೇ ಸಮ ಶುರು ಆಯ್ತು ಪ್ರೀತು ಭಯದಲ್ಲಿ ಶೇಕ್ ಆಗ್ತಿದ್ದ ಕೈಯಿಂದ ಹಿಡ್ಕೊಂಡು ಡೋರ್ ಲಾಕ್ ಓಪನ್ ಮಾಡ್ದ ಕಣ್ಣು ಕೆಂಪಗ್ ಮಾಡಿಕೊಂಡು ಸಿದ್ಧಾರ್ಥ್ ಆಯ್ರಾ ಫ್ಲಾಟ್ ಅಂದ ಆಚೆ ಬಂದ ಅವನ್ ಹಿಂದೆನೆ ಆಯ್ರಾ ಬಂದ್ಲು ಸಿದ್ಧಾರ್ಥ್ ಇನ್ನೇನು ಬಾಂಬ್ ಹಾಗೆ ಬ್ಲಾಸ್ಟ್ ಆಗೋದ್ರಲ್ಲಿದ್ದ ಅವ್ನ್ ಬೇರೇನು ನೋಡ್ಲಿಲ್ಲ ಹಟ್ ಅಂತ ರೋಹನ್ನ ಎತ್ಕೊಂಡು ತನ್ನ ರೂಮ್ ಕಡೆ ನಡೆದ ಪ್ರೀತಮ್ ಚಿಕ್ಕ ಮುಖ ಮಾಡಿಕೊಂಡು ಸಿದ್ಧಾರ್ಥ್ನ ಫಾಲೋ ಮಾಡ್ದ ಸಿಹಿ ತಲೆ ತಗ್ಸಿ ಆಯ್ರಾ ಹಿಂದೆ ರೂಮ್ ಒಳಗಡೆ ಹೋದ್ಲು ಸಿಹಿ ಸೈಲೆಂಟ್ ಆಗಿ ಸೋಫಾ ಮೇಲೆ ಕುತ್ಕೊಂಡಿದ್ಲು ಆಯ್ರಾ ಅವಳನ್ನ ಗುರಾಯಿಸ್ತಾ ಇತ್ತು ಸಿಹಿ ಮೇಲೆ ಸಖತ್ ಕೋಪ ಬಂದಿತ್ತು ಅವಳಿಗೆ ಸಿಹಿ ಯಾಕೆ ಹೀಗ್ ಮಾಡಿದೆ ಅಯ್ಯೋ ಕ್ರೇಜಿ ಅಂತ ಅವಳು ಕೋಪದಲ್ಲಿ ಕೇಳಿದ್ಲು ಯಾವತ್ತೂ ಇಷ್ಟೊಂದು ಕೋಪ ಮಾಡ್ಕೊಂಡಿರೋ ತಾಯಿನ ಸಿಹಿ ನೋಡಿರ್ಲಿಲ್ಲ ಅವಳು ತಲೆ ತಗ್ಸಿ ತನ್ನ ಫಿಂಗರ್ಸ್ ಜೊತೆ ಆಟ ಆಡ್ತಿದ್ಲು ಸಿಹಿ ನೀನ್ ಯಾಕೆ ಹೀಗೆ ಮಾಡ್ದೆ ಹೇಳು ನಿಂಗೆ ಸಿದ್ಧಾರ್ಥ್ ಭರದ್ವಾಜ್ ಇಷ್ಟನಾ ನಾನು ಅವ್ರ ಜೊತೆ ಇರಬೇಕು ಅಂತ ಹೀಗ್ ಮಾಡ್ದ ಅಂತ ಬುಲೆಟ್ ಹೊಡೆದಾಗೆ ಆಯ್ರಾ ಕೇಳಿದ್ಲು ಸಿಹಿ ಗಾಬ್ರಿಯಿಂದ ಆಯ್ರಾ ಮುಖ ನೋಡಿದ್ಲು ಸಿಹಿಗೆ ಭಯ ಆಯ್ತು ಆದ್ರೂ ನಿಜ ಒಪ್ಕೊಳ್ಳೋಕೆ ಇದೊಂದು ಚಾನ್ಸ್ ಅಂತ ಅಂದ್ಕೊಂಡು ಹೇಳಿದ್ಲು ಎಸ್ ಮಮ್ಮಿ ನಂಗ್ ಡ್ಯಾಡಿ ಬೇಕು ಅಂತ ಕಣ್ಣಲ್ಲಿ ನೀರ್ ತಂದ್ಕೊಂಡು ಕೆಳಗ್ ನೋಡ್ತಾ ಅಂದ್ಲು ಸಿಹಿ ಆಯ್ರಾಗೆ ಅವಳ ಮಾತು ಕೇಳಿ ಸರ್ಪ್ರೈಸ್ ಆಯ್ತು ಸಿಹಿ ನೀನ್ ಅಂತ್ಕೊಂಡವರೆಲ್ಲ ನಿನ್ ಅಪ್ಪ ಆಗೋಕ್ ಆಗಲ್ಲ ಅವ್ರ ನಿಮ್ಮಪ್ಪ ಅಲ್ಲ ಈ ತರ ಏನೇನೋ ಪ್ಲಾನ್ ಮಾಡಿ ಸುಮ್ನೆ ಹುಚ್ಚಾಟ ಮಾಡ್ಬೇಡ ನಾವ್ ಬಂದಿದ್ದು ನಿನ್ ಅಣ್ಣನ್ ಹುಡ್ಕೋಕೆ ಅಂತ ಹುಡ್ಕೋಕಂತ ಅಲ್ಲ ನಿಂಗೆ ಯಾವ ಅಪ್ಪನೂ ಇಲ್ಲ ಅಂತ ಆಯ್ರಾ ಅವಳ ಮೇಲೆ ರೇಗಿದ್ಲು ಸರಿ ಹಾಗಾದ್ರೆ ನನ್ನ ಅಪ್ಪ ಯಾರು ಅಂತ ನಿನ್ ಗೊತ್ತು ಹೇಳು ಮತ್ತೆ ಅಂತ ಕೇಳಿದ್ಲು ಸಿಹಿ ಆಯ್ರಾಗೆ ಏನ್ ಹೇಳಬೇಕು ಅಂತ ಗೊತ್ತಾಗ್ಲಿಲ್ಲ ಅವ್ಳು ಯಾವತ್ತೂ ಸಿಹಿ ಈ ತರ ಬಿಹೇವ್ ಮಾಡಿದನ್ನ ನೋಡಿರ್ಲಿಲ್ಲ ಸಿಹಿ ನೀನ್ ತುಂಬಾ ಮಾಡ್ತಿದ್ಯಾನ್ ಇಷ್ಟ ಅಂತ ನಾನು ಅವ್ರನ್ನೇ ಮದ್ವೆ ಆಗೋಕ್ ಆಗಲ್ಲ ಟ್ರೈ ಟು ಅಂಡರ್ಸ್ಟ್ಯಾಂಡ್ ಅಷ್ಟಕ್ಕೂ ನಿನ್ ಪುಟ್ಟ ತಲೆಯಲ್ಲಿ ಇಂಥ ದೊಡ್ಡ ವಿಚಾರ ಬರೋಕ್ ಹೇಗ್ ಸಾಧ್ಯ ನಿಜ ಹೇಳು ನಿಮಗೆ ಯಾರಿದ್ನೆಲ್ಲ ಹೇಳ್ಕೊಟ್ಟವ್ರು ಇಂಥ ಪ್ಲಾನ್ ಎಲ್ಲ ಚಿಕ್ಕ ಮಕ್ಳಿಗೆ ಬರಲ್ಲ ಅಂತ ಅಲ್ಲಿ ಹೇಳಿದ್ಲು ಆಯ್ರ ಸಿಹಿಗೆ ಬಚಾವ್ ಆಗೋಕೆ ಏನ್ ಹೇಳ್ಲಿ ಅಂತ ಅರ್ಥ ಆಗ್ಲಿಲ್ಲ ಕೂಡ್ಲೆ ಅವಳು ಎಲ್ಲಾ ತಪ್ಪನ್ನು ಪ್ರೀತಮ್ ತಲೆ ಕಟ್ಟೋಕೆ ರೆಡಿ ಆದ್ಲು ಪ್ರೀತಮ್ ಅಂಕಲ್ ಅಂದ್ಬಿಟ್ಲು ಸಿಹಿ ಆಯ್ರಾಗೆ ಪ್ರೀತಮ್ ಮೇಲೆನೆ ಡೌಟ್ ಇತ್ತು ಆಯ್ರಾ ಹಲ್ ಇರು ಆ ಚಿಕ್ಕ ಮೆಂಟಲ್ ಪ್ರೀತಮ್ಗೆ ಗ್ರಹಚಾರ ಬಿಡಿಸ್ತೀನಿ ಆ ದೊಡ್ಡ ಮೆಂಟಲ್ ಸಿದ್ಧಾರ್ಥ್ಗೂ ಸರಿಯಾಗಿ ಬಿದ್ದಿದೆ ಪೆಟ್ಟು ಅಂದ್ಲು ಆಯ್ರಾ ಸಿದ್ಧಾರ್ಥ್ನ ನ ಮೆಂಟಲ್ ಅಂದಿದ್ದು ಕೇಳಿ ಸಿಹಿಗೆ ನಗು ತಡಿಯೋಕ್ ಆಗ್ಲಿಲ್ಲ ಕಣ್ಣಲ್ಲಿ ನೀರ್ ತುಂಬಿಕೊಂಡಿದ್ರು ಸಿಹಿ ನಗಕ್ ಶುರು ಮಾಡಿದ್ಲು ಸಿಹಿಯ ಕೋತಿ ಆಟ ನೋಡಿ ಆಯ್ರಾಗೂ ನಗು ಬಂತು ನೀನು ಒಂದು ಪುಟ್ಟ ಮೆಂಟಲ್ ಅಂತ ಹೇಳ್ತಾ ಸಿಹಿಗೆ ಕಚ್ಚುಗುಳಿ ಕೊಡೋದಕ್ಕೆ ಶುರು ಮಾಡಿದ್ಲು ಐರಾ ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ ಪಾಕೆಟ್ ಎಫ್ ಎಂ ಮತ್ತು ಕೇಳಿ ಐರಾ ಲಿಂಕ್ ಡಿಸ್ಕ್ರಿಪ್ಷನ್ ನಲ್ಲಿ ಇದೆ